ಬಾ ಗೆಳತೂರ, ಬಾ ಗೆಳತೂರ.
ಚಲ್ವ ಒಂದು ಹೇಳ್ತೀನಿ, ಇಲ್ಲ ಅಂದೆ ಕೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯ, ನಿಜವಾದ ಗಂಡೆ ಆದ್ರೆ ನೀನು, ಹೆಣ್ಣನ್ನು ಗೆಲ್ಲೋ ನೀನು, ಮನಸ್ಸನ್ನ ಕದಿಯೋ ನೀನು, ಆಮೇಲೆ ಪ್ರೀತಿ ಅಲ್ಲವೇನೋ.
ಲಂಗ ದೋಣಗ ಮಸ್ತ ಕಟ್ಟಿ ಲಾವಣ್ಯ, ಲಂಗ ದೋಣಗ ಮಸ್ತ ಕಟ್ಟಿ ಲಾವಣ್ಯ, ನಿನ್ನ ನಂಬ ಕೊಟ್ರ ಬರ್ತೈತಿ ಪುಣ್ಯ.
ಲೇ ಲೇ ಒನಕೆ ಮರ ಹುಡುಗ, ನಿಂತ್ಕೊಳ್ಳೋ ಸ್ವಲ್ಪ, ನನಗೂ ಬೇಕು ಆ ಒನಕೆ.
ಚಂದ್ರಮ್ಮ, ಸುಂದ್ರಮ್ಮ, ಕೆಂಪಮ್ಮ, ಸುನಿತಮ್ಮ, ಬರ್ರಿ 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 ಬರ್ರಿ. ಯಾರಿಗ್ ಬೇಕ್ರಿ ನಮ್ಮ ಒನಕೆ? ನಮ್ಮ ಹತ್ರ ಇರೋ ಒಂದೇ ಒಂದು ಒನಕೆ ಮಾತ್ರ, ಅದು ಜೋಪಾನವಾಗಿ ಉಳ್ಕೊಂಡಿದ್ದು ನೋಡ್ರಿ. ನಮ್ಮ ಒನಕೆ. ಯಾರು ಬೇಗ ಬೇಗ ಬಂದು ಕಾಸು ಕೊಟ್ಟು ತಗೊಳ್ತೀರೋ ಅವ್ರಿಗೆ ಮಾತ್ರ ಸಿಗ್ತೈತೆ ನೋಡ್ರಿ ನಮ್ಮ ಒನಕೆ. ನಮ್ ನಮ್ದು ತುಂಬಾ ಗಟ್ಟಿ ಒನಕೆ ನೋಡ್ರಿ. ನಮ್ಮ ಒನಕೆ ಮುರಿಯಂಗಿಲ್ಲ, ಬಗ್ಗಂಗಿಲ್ಲ, ಎಷ್ಟು ಕೊಟ್ಟರು ಸವೆದಿಲ್ಲ ನೋಡ್ರಿ. ಯಾವ ಯಾವಾಗ ನೋಡ್ರ ನೆಟ್ಟಗ್ ನಿಂತಿದೆ ನೋಡ್ರಿ ನಮ್ಮ ಒನಕೆ.
ಲೇ ಒನಕೆ ಒನಕೆ ಮಾರ ಹುಡುಗ, ನಿಂತ್ಕೊಳ್ಳ ಸ್ವಲ್ಪ, ಹೆಂಗೈತಿ ನಿನ್ನ ಒನಕೆ, ಅದ್ ನನಗೂ ಬೇಕು.
ಲೇ ಹುಡುಗಿ, ನನ್ನ ನಿಂತ್ಕೋ ಅನ್ನ, ಆದ್ರೆ ನಮ್ಮನಿಗೆ ನಿಂತ್ಕೋ ಅನ್ನ. ನಮ್ಮನಿಗೆ ಏನಾದ್ರೂ ಎದ್ದು ನಿಂತ್ಕೊಳ್ತು ಅಂದ್ರೆ ಇಡೀ ನಮ್ ಸಿಟ್ಟು ನಾಶ ಆಗಿಬಿಡ್ತದೆ ಮನೆ.
ಹೌದ್ರಿ, ಆ ಒನಕೆ ನಂಗೂ ಬೇಕು. ನಮ್ಮ ಅಜ್ಜನ ಕಾಲದು ಹಳೆ ಒನಕೆ ಇತ್ ನೋಡ್ರಿ, ಅದು ಕುಟಿ ಕುಟಿ ಮುರ್ದೋಯ್ತು. ನಿಮ್ಮ ಹತ್ರ ಇರೋ ಗಟ್ಟಿ ಒನಕೆ ಇದ್ರೆ ಕೊಡ್ರಿ. ರೇಟ್ ಎಷ್ಟು ಹೇಳ್ರಿ?
ರೇಟ್ ಕೇಳೋದೆ ಅಂದ್ಮೇಲೆ ಗ್ಯಾರಂಟಿ ನಮ್ಮ ಒನಕೆ ಬೇಕು ನೋಡ್ರಿ. ಇದು ಹಳೇ ಒನಕೆ, ಫ್ರೆಶ್ ಮಾಲು, ಸ್ವಲ್ಪ ರೇಟ್ ಜಾಸ್ತಿ. ಆದ್ರೆ ನೀನ್ ಕೇಳದಂತ ರೇಟ್ ಹೇಳ್ತೀನಿ, ಇಲ್ಲ ಅಂದ್ರೆ ಮುಂದೆ ಬೋರ್ಡ್.
ಅಲ್ಲ, ಊರ್ ಮಂದಿಗೆಲ್ಲ ನಮ್ದು ಗಟ್ಟಿ ಒನಕೆ ಅಂತ ತೋರ್ಸಕ್ ಬಂದಿಯಲ್ಲ, ಆ ಒನಕೆ ನನ್ಗೂ ಬೇಕು. ಅದನ್ನ ನಾನು ಒಂದು ಸಾರಿ ಮುಟ್ಟಿ ನೋಡ್ಲೇನ್ರಿ?
ನಮ್ಮ ನಮ್ಮನಿಗೆ ಮುಟ್ಬೇಕಂತ ಆಸೆ ಹುಟ್ಟೈತಂದ್ರ ನಿಮಗೆ ಎಂತ ಎಂತ ಅಜ್ಜಿ ನಾಟ್ನಳ್ಳಿ, ಬೋಗಳ್ಳಿ, ಹಾಸನ, ಮಂಡ್ಯ, ಮೈಸೂರು ಎಂತ ಎಂತಹ ಊರು ಸುತ್ತಿ ವ್ಯಾಪಾರ ಮಾಡಿ ಬಂದೀನಿ.
ಆ ಹಾ,
ಆದ್ರೆ ಇದುವರೆಗೂ ನಮ್ಮ ಒನಕೆನ ಯಾರು ಮುಟ್ಟಿಲ್ಲ ನೋಡ್ರಿ. ಅಂತದ್ರಾಗ ನೀವು ಮುಟ್ತೀರ ಅಂದ್ಮೇಲೆ ಒಳ್ಳೆ ಮನ್ಸಿನಿಂದ ಬೋಣಿಗೆ ಮಾಡಿ ತಗೊಂಡ್ರಿ ನಮ್ಮ ಒಣಕೆನ.
ತಗೊಳ್ತೀನ್ರಿ. ಅಬ್ಬಬ್ಬಬ್ಬ, ಎಷ್ಟ್ ಎತ್ತರ ಐತ್ರಿ ಇದು ನಿಮ್ದು ಒನಕೆ. ಒನಕೆ ಎಷ್ಟು ದಪ್ಪ ಐತಿ, ಎಷ್ಟು ಉದ್ದ ಐತಿ. ಕೈಯಾಗ ಹಿಡ್ಕೊಂಡ್ರೆ ಜಾರಕತೈತಿ, ಮಿಣ ಮಿಣ ಹೊಳ್ಯಾಕತೈತಿ. ನನ್ಗೆ ಈ ಒನಕೆ ಶ್ಯಾನ ಇಷ್ಟ ಆಗಕತ್ತೈತಿ. ನಾನಂತೂ ಈ ಒನಕೆ ಬಿಡಕ್ಕಿಲ್ಲ. ಎಷ್ಟು ರೇಟ್ ಹೇಳು ಸಿಂಗಮ್ಮಮ್ಮ.
ತಗೊಂಡ್ರಪ್ಪ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ನಮ್ಮ ಅತ್ತೆ ಅಕ್ಕಂದಿರ ಬರ್ರಿ ನೋಡಪ್ಪ, ಬಿಡಕ್ಕಿಲ್ಲ ಅಂತ ನೋಡ್ರಿ. ಲೇ ಹುಡುಗಿ, ನಮ್ಮ ಒನಕೆ ಮೇಲೆ ಆಸೆ ಹುಟ್ಟೈತಂತ ಒಂದ್ ಇನ್ನೂರು ಒಂದ್ ಇನ್ನೂರ ಐವತ್ತು ರೂಪಾಯಿ ಕೊಟ್ಟೆ ತಗೊಳ್ಳೆ ನಮ್ಮ ಒನಕೆ ನಚ್ಚಿನ.
ಹ್ಮ್ ಅಲ್ಲ ಸಿಂಗಮ್ಮಮ್ಮ, ನಾನು ಇನ್ನೂರು ರೂಪಾಯಿ ಕೊಡ್ತೀನಿ. ಈ ಒನಕೆಗೆ ನೀನು ಗ್ಯಾರಂಟಿ ಕೊಡ್ತೀಯೇನಾ?
ನೋಡ್ಲೆ ಲಾವಣ್ಯ, ನೀವು ಅಂದ್ರೆ ನಿನ್ನ ಜೀವನ ಪೂರ್ತಿ ಗ್ಯಾರಂಟಿ ಕೊಡ್ತೀನಿ, ಇಲ್ಲ ಅಂದ್ರೆ ಒಂದೇ ಒಂದ್ ತಿಂಗಳು ಗ್ಯಾರಂಟಿ ಕೊಡ್ತಾಳೆ. ನಮ್ಮ ಒನಕೆ ತಗೊಂಡಾರ ಗುಂಜಿರೂರು ಗಿಟ್ಟಿ ಸುರತ್ರ ಕೇಳ ನಮ್ಮ ಅತ್ತೆನ, ನಮ್ಮ ಒನಕೆ ಪವಾಡ ಹೆಂಗಿರ್ತೈತಿ ಅಂತ.
ಹಾ, ಹೌದೇನ್ರಿ? ಅಷ್ಟು ಚಂದ ಐತ ಒನಕೆ?
ನಮ್ಮ ಒನಕೆ ಇಟ್ಟ ನಮ್ಮ ನಮ್ಮ ಒನಕೆ ಇಟ್ಕೊಂಡು ಕುಟ್ಟಕ್ ಶುರು ಮಾಡಿದ್ರೆ ಒಂದು ನಮ್ಮ
ಹಾ, ಎವಿ ಎವಿ ಎಷ್ಟು ಚಂದ ಐತಿ. ಕೈಯಾಗ ಹಿಡ್ಕೊಂಡ್ರೆ ಹಂಗೆ ಜಾರಕತ್ತೈತಿ. ನಾನಂತೂ ಈ ಒನಕೆನ ಬಿಡಕ್ಕಿಲ್ಲ. ಈ ಒನಕೆ ಮೇಲೆ ನಂಗೆ ಶ್ಯಾನೆ ಆಸೆ ಆಗಕತ್ತೈತಿ. ಅದು ಬೇರೆ ಗ್ಯಾರಂಟಿ ಒನಕೆ ಅನ್ಸಕತ್ತೈತಿ. ಮಾಮ, ನೂರ ಐವತ್ತು ರೂಪಾಯಿ ಕೊಡ್ತೀನಿ ಸಿಂಗ ಮಾಮ, ಈ ಒನಕೆ ನನ್ಗೆ ಕೊಡ್ತೀಯೇನೋ?
ಲೇ ಲಾವಣ್ಯ, ನಮ್ಮ ದುರ್ಗದ ಕೋಟೆ ಒಳಗೆ ಹೈದರಾಲಿ ಸೈನಿಕರ ಕಿಂಡಿ ಒಳಗೆ ಎಂಟ್ರಿ ಕೊಟ್ಟಾಗ ನಮ್ಮ ವೀರ ವನಿತೆ ಒನಕೆ ಓಬವ್ವ ಅವರನ್ನು ಕುಟ್ಟಿ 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 ಸಾಕಿದ ಮೇಲೆ ಇನ್ನು ಜಾಸ್ತಿ ಐತ್ರಲ್ಲೇ ನಮ್ಮ ಒನಕೆ ಡಿಮ್ಯಾಂಡ್.
ಆ, ಹೌದೇನೋ? ಹಾಗಾದ್ರೆ ಕೊಡು ಮಾಮ, ನಾನು ತಗೊಂಡು ಹೋಗ್ತೀನಿ. ಮನೆಗೆ ಹೋಗಿ ಭತ್ತ ಬೇರೆ ಕುಟ್ಟದೈತಿ.
ಲೇ ಲಾವಣ್ಯ, ನೀನು ಒಬ್ಬಳವಾಗಿ ಭತ್ತ ಕುಟ್ಟೋಕ್ ಶುರು ಮಾಡಿದ್ರೆ ಏನ್ ಮೊದಲೇ, ಜೊತೆಗೆ ನಾನು ಬರ್ತೀನಿ, ಇಬ್ರು ಸೇರಿ ಭತ್ತ ಕುಟ್ಟೋಣ. ಆಮೇಲೆ ನೋಡು ನಮ್ಮ ಒನಕೆ ಆಟ ಹೆಂಗಿರ್ತೈತಿ ಅಂತ.
ಹಂಗಾರೆ ತಡ ಯಾಕೋ ಮಾಡ್ತೀಯ ಮಾಮ? ಬಾ, ಇಬ್ರು ಸೇರಿ ಕುಟ್ಟನ. ಹಂಗ್ ಮಾಡಿದ್ರೆ ಚಂದ ಉಂಟು.